Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಸಂಕ್ರಾಂತಿ ಹಬ್ಬ ಹತ್ರ ಬರ್ತಿದೆಯಲ್ಲ, ಎಳ್ಳು ಬೆಲ್ಲ ಮಾಡೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಗ್ರೋಸರೀಸ್ ಬೇಕಿತ್ತು. ಹಾಗೆ ಮನೆಗೂ ಕೂಡ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು. ಅದನ್ನು ನಾನು ಸ್ಟೋರ್ ಕಿಂಗಿಂದ ಶಾಪಿಂಗ್ನ ಮಾಡಿದ್ದೆ. Home delivery ಇದ್ದಿದ್ದರಿಂದ ಮನೆಗೇ ತಂದುಕೊಟ್ರು. ನನಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಟೈಮೇ ಸಿಗ್ತಿರ್ಲಿಲ್ಲ ಹೋಗೋದಕ್ಕೆ. ಹೋದರೆ ಒಂದು ಅರ್ಧ ಗಂಟೆ, ಒಂದು ಗಂಟೆ ಅಂತೂ ಹಾಗೇ ಆಗ್ತಿತ್ತು. ಹಂಗಾಗಿ Home delivery ಇರೋದು ಸಖತ್ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಏನೇನು ಬೇಕು ಅಂದ್ಬಿಟ್ಟು ನಾನು ಎಲ್ಲ ವಾಟ್ಸಪ್ಪಲ್ಲಿ ಅವ್ರಿಗೆ ಕಳಿಸ್ಕೊಟ್ಟಿದ್ದೆ. ವಿತಿನ್ 15-20 ಮಿನಿಟ್ಸ್ ಒಳಗಡೆ ನನಗೆ ಡೆಲಿವರಿನ ತಂದುಕೊಟ್ರು. ನಮ್ಮ ಕುಣಿಗಲ್ನವರೇ ಯಾರಾದರೂ ವೀಡಿಯೋ ನೋಡ್ತಿದ್ರೆ ನೀವು ಕೂಡ ಈ ಶಾಪಲ್ಲಿ Home delivery ಸರ್ವಿಸ್ನ ಪಡ್ಕೋಬೋದು. ಅವರ ನಂಬರ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಮನೆಗೆ ಬೇಕು ಅಂತ ಐಟಮ್ಸ್ನೆಲ್ಲ ನೀವು ಅಲ್ಲಿ ಶಾಪಿಂಗ್ ಮಾಡ್ಬೋದು. ಹಾಗೆ ಇವತ್ತು ನಾನು ಹೋಗ್ತಾ ಇದ್ದೀನಿ ಅದೇ ಶಾಪಲ್ಲಿ. ಮಂತ್ಲಿ ಒನ್ಸು ಲಕ್ಕಿ ಡ್ರಾ ಅಂದ್ಬಿಟ್ಟು ಮಾಡ್ತಾರೆ. ಆ ಫಂಕ್ಷನ್ನು ನಾನು ಲಾಸ್ಟ್ ಟೈಮ್ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಇದು ಎರಡನೇ ಸಲ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾನು ಕೂಡ ಎಲಿಜಿಬಲ್ ಆಗಿದ್ದೀನಿ. ಹಂಗಾಗಿ ನಾನು ಕೂಡ ಬಂದಿದ್ದೀನಿ. ನಮ್ಮ ಕುಣಿಗಲಲ್ಲಿ ಇವ್ರದ್ದು ಎರಡು ಬ್ರಾಂಚ್ ಇದೆ. ಹೌಸಿಂಗ್ ಬೋರ್ಡಲ್ಲಿ ಒಂದು, ಅಗ್ರಹಾರದಲ್ಲಿ ಒಂದು. ಲಾಸ್ಟ್ ಟೈಮು ಹೌಸಿಂಗ್ ಬೋರ್ಡಲ್ಲಿ ಮಾಡಿದರು. ಈ ಸಲ ಅಗ್ರಹಾರ ಬ್ರಾಂಚಲ್ಲಿ ಮಾಡ್ತಾ ಇದ್ದಾರೆ. 6 ಓ ಕ್ಲಾಕಿಗೆ ಫಂಕ್ಷನ್ ಸ್ಟಾರ್ಟ್ ಆಗೋದು. 5:30ಗೆ ಬನ್ನಿ ಅಂತ ಹೇಳಿದರು. ನಂಗೆ ಸ್ವಲ್ಪ ಲೇಟಾಗೆ ಬಂದೆ, ಆದರೆ ಇನ್ನೂ ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಲಕ್ಕಿ ಡ್ರಾಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ನಮ್ಮ ಹತ್ರ 50 ಸ್ಮಾರ್ಟ್ ಕಾಯಿನ್ಸ್ ಇರಬೇಕಾಗುತ್ತೆ. ಅದು ಹೇಗೆ ಸಿಗುತ್ತೆ ನಮಗೆ ಅಂದರೆ, 100 ರುಪೀಸ್ಗೆ ನಾವು ಶಾಪಿಂಗ್ ಮಾಡಿದ್ರೆ ಇಲ್ಲಿ 2 ಸ್ಮಾರ್ಟ್ ಕಾಯಿನ್ ನಮ್ಮ ಅಕೌಂಟ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅದೇ ರೀತಿ ನಾವು ಶಾಪಿಂಗ್ನ ಮಾಡ್ತಾ ಮಾಡ್ತಾ ನಮ್ಮ ಅಕೌಂಟಲ್ಲಿ ಕಾಯಿನ್ಸ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. 50 ಸ್ಮಾರ್ಟ್ ಕಾಯಿನ್ಸ್ನ ಯಾರು ಕಲೆಕ್ಟ್ ಮಾಡಿರ್ತಾರೋ ಅವರು ಇದಕ್ಕೆ ಎಲಿಜಿಬಲ್ ಆಗ್ತಾರೆ. ಈ ಸಲ 130 ಮೆಂಬರ್ಸ್ ಏನೋ ಇದ್ದಾರೆ ಅಂತ ಹೇಳಿದ್ರು. ಆ ಪ್ರೈಸಸ್ನೆಲ್ಲ ಈಗ ಜೋಡಿಸ್ತಾ ಇದ್ದಾರೆ ತಂದು. ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಏನೇನೆಲ್ಲ ಪ್ರೈಸ್ ಇತ್ತು, ಯಾರು ವಿನ್ ಆದರು, ಯಾರಿಗೆ ಏನೆಲ್ಲ ಸಿಕ್ತು ಅಂತ ಗೊತ್ತಾಗಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಸುತ್ತಮುತ್ತ Storeking ಶಾಪ್ ಇದ್ದರೆ ನೀವು ಅಲ್ಲಿ ಕೂಡ ವಿಸಿಟ್ ಮಾಡಿ ಶಾಪಿಂಗ್ ಮಾಡಿದ್ರೆ ನೀವು ಕೂಡ ಇದಕ್ಕೆ ಎಲಿಜಿಬಲ್ ಆಗ್ಬೋದು. ನಮ್ಮೂರಲ್ಲಿ ಈ ಥರ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿರೋದು ತುಂಬ ಜನಕ್ಕೆ ಖುಷಿಯಾಗಿದೆ. ಒಂದು ಹೊಸ ಥರ ಎಕ್ಸ್ಪೀರಿಯನ್ಸ್ನ ಇಲ್ಲಿ ನಾವು ಫೀಲ್ ಮಾಡ್ಬೋದು. ಯಾವುದೋ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿರೋ ಥರ ಫೀಲ್ ಸಿಗುತ್ತೆ ಇಲ್ಲಿ ಹೋದರೆ. ಹಾಗೆ ಡಿಸ್ಕೌಂಟು, ಆಫರು ಮತ್ತು ಈ ಥರ ಲಕ್ಕಿ ಡ್ರಾಗೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು.
ಅದೇ ತೆಗಿಯಲ್ಲ ಆಯೋಗಕ್ಕೆ ಕುಡಿಯೋದು ಹೆಂಗಿರ್ಬೇಕು? ಓಕೆ, ನನ್ನ ಕಡೆಯಿಂದ ಲೇಡೀಸ್ ಜಾಸ್ತಿ ಇನ್ಕ್ರೀಸ್ ಮಾಡ್ತಾರೆ ಸರ್ ನೀವು. Hello, okay, thank you so much.
First of all ನಾನು ನಿಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ರೀತಿಯಲ್ಲಿ ಸ್ಟೋರ್ ಪ್ರಮೋಷನ್ ಆದ್ರೂ ನಾವು ಜನಕ್ಕೋಸ್ಕರ ನಾವು ಒಂದು ಒಳ್ಳೆ ಏನೋ ಎಂಕರೇಜ್ ಮಾಡ್ಬೇಕಂತ ಇದೊಂದು ಎವ್ರಿ ಮಂತ್ ಒಂದು ಆಕ್ಟಿವಿಟಿ ಇಟ್ಕೊಂಡಿದ್ದೀವಿ. ಕುಣಿಗಲ್ಲಲ್ಲೇ ನಮ್ದು ಎರಡು ಸ್ಟೋರ್ ಇದೆ. ಒಂದು ಹೌಸಿಂಗ್ ಬೋರ್ಡ್ ಒಂದಿದೆ, ಒಂದು ನಗರದಲ್ಲಿ ಒಂದು. ಸೊ ನಾವು ಓಪನ್ ಮಾಡಿ ಈ ದಿನದವರೆಗೂ ಬರ್ತಾರ customers month on month increase ಆಗ್ತಾ ರೀಸನ್ ನೀವು ಕೊಡ್ತಾರ ಪ್ರೋತ್ಸಾಹ ಹಾಗೂ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ ಆಗ್ಲಿ, ಫ್ಯಾಮಿಲಿಗಾಗ್ಲಿ ನೀವು ಹೇಳ್ತಾ ಇರೋ ಒಂದು ಗುಡ್ ಒಪಿನಿಯನ್ ಇಂದ ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನಾವು ಏನೋ ಒಂದು ಏಮ್ ಇಟ್ಕೊಂಡು ಇಲ್ಲಿ ಸ್ಟೋರ್ ಮಾಡಿದ್ರೆ ಆಗಿರ್ಬೇಕು, ಒಂದು ಯೂನಿಕ್ ಸ್ಟೋರ್ ಆಗಿರ್ಬೇಕು, ಒಂದು ಡಿಫ್ರೆಂಟ್ ಮಾಡೆಲ್ ಆಗಿ ನಾವು ಕುಣಿಗಲ್ಲಿ ಲಾಂಚ್ ಮಾಡ್ಬೇಕಂತ ಏನು ಒಂದು ಉದ್ದೇಶ ಇಟ್ಕೊಂಡಿದ್ದು, ಆ ಉದ್ದೇಶ ಇವತ್ತು ಈಡೇರಿದೆ. ನಿಮ್ಮ ಎಲ್ಲಾ ಸಹಕಾರ ಮತ್ತೆ ಒಂದು ಸಪೋರ್ಟ್ಸ್ ಇದೇ ತರ ಮುಂದುವರಲಿ ಅಂತ ಕೇಳ್ಕೊತಾ, Storeking ವತಿಯಿಂದ, ನಮ್ಮ ಎಂಟೈರ್ Storeking ಟೀಮ್ ಇಂದ ನಿಮ್ಗೆ ಸ್ವಾಗತ ಕೋರ್ತಾ, ಈ ಒಂದು ಲಕ್ಕಿ ಡ್ರಾ ಇವೆಂಟ್ ನಾನು ಸಕ್ಸಸ್ ಆಗಿ ನಡ್ಸ್ಕೊಳಕ್ಕೆ ಬಂದಿರೋ ಒಂದು ಹುಮ್ಮಸ್ ನೋಡಿ ನಮಗೂ ತುಂಬಾ ಖುಷಿಯಾಗಿದೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಇದೇ
ಹಾಗೆ ಇಷ್ಟು ಜನ ಬಂದಿರೋದು ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಇದು ಎಷ್ಟನೇ ಸರಿ ಮಾಡ್ತಾ ಇದೀವಿ ಲಕ್ಕಿ ಡ್ರಾ? ಎಲ್ಲಿ ಫಸ್ಟ್ ಟೈಮ್ ಮಾಡಿದ್ದು? ಓಕೆ, ಯಾರೆಲ್ಲ ಬಂದಿದ್ರಿ ಫಸ್ಟ್ ಟೈಮು? ಕೈ ಎತ್ಬೇಕು. ಇಷ್ಟೇ ಜನನಾ? ಓಕೆ, ನೆಕ್ಸ್ಟ್ ಟೈಮ್ ಇದಕ್ಕಿಂತ ಡಬಲ್ ಆಗಿರ್ಬೇಕು ಆಲ್ಮೋಸ್ಟ್. ಇವಾಗ ಎಷ್ಟು ಜನ ಇದ್ದೀರಾ ಅಂತ ಗೊತ್ತಾ ನಿಮ್ಗೆ? ಗೊತ್ತಿದ್ಯಾ? ಟೋಟಲ್ 129 ಮೆಂಬರ್ಸ್ ಅಂದ್ರೆ ಡಬಲ್ ಆಗಿದೆ. ಲಾಸ್ಟ್ ಟೈಮ್ ಎಷ್ಟು ಜನ ಇದ್ರು, ಅದಕ್ಕಿಂತ ಈ ಸಲ ಡಬಲ್ ಆಗಿ ಸೆಲೆಕ್ಟ್ ಆಗಿದ್ದೀರಾ. ಗೊತ್ತಲ್ವಾ ನಿಮ್ಗೆ? ತುಂಬಾ ಖುಷಿ ಇದೆ ನಮ್ಗಂತೂ. ಫಸ್ಟ್ ಆಫ್ ಆಲ್ ನಾವು ಸ್ಟಾರ್ಟ್ ಮಾಡೋದಕ್ ಮುಂಚೆ ಏನ್ ಕಂಡೀಷನ್ಸ್ ಇದೆ, ರೂಲ್ಸ್ ಇದೆ, ಅದನ್ನ ನಾನು ಒಂದ್ಸರಿ ಹೇಳ್ಬಿಡ್ತೀನಿ. ಓಕೆ, ಆಗ್ಬೋದಾ? ಸೊ ನಾವೇನಂತ ಅಂದ್ರೆ 50 ಕಾಯಿನ್ಸ್ ಯಾರು ಎಲಿಜಿಬಲ್ ಆಗಿದ್ದಾರೆ ಅಂತಂದ್ರೆ ಒಂದು ತಿಂಗಳಲ್ಲಿ ಮಿನಿಮಮ್ 50 ಕಾಯಿನ್ಸ್ ಎಲಿಜಿಬಲ್ ಆಗಿರ್ಬೇಕು. 100 ರುಪೀಸ್ಗೆ ಎರಡು ಕಾಯಿನ್ ಅರ್ನ್ ಮಾಡ್ತೀರಾ. ಆ ತರ ನೀವು 50 ಕಾಯಿನ್ಸ್ ಯಾರು ಎಲಿಜಿಬಲ್ ಆಗಿರ್ತೀರಾ ಅವ್ರನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಅದು ಬಂದು 129 ಮೆಂಬರ್ಸ್ ಆಗಿದ್ದೀರಾ. ಎಷ್ಟು? ಸೊ ಅದನ್ನ ಯಾವ ತರ ಕಲೆಕ್ಟ್ ನಾವು ಅಂತಂದ್ರೆ ಇವಾಗ ನಾವು ನಿಮ್ಮೊಂದನೆ ಈ ಲಿಸ್ಟ್ ಇದೆ ನಮ್ಮ ಹತ್ರ. ಓಕೆ, ಯಾರ್ಯಾರ್ದು ಒಂದ್ ನಾಲ್ಕೈದು ಜನದ್ ಹೇಳ್ತೀವಿ. ಏನಂತಂದ್ರೆ ನಿಮ್ಮ ಹತ್ರ ಕೊಟ್ಟು ನೀವೇ ಬಾಕ್ಸ್ ಹಾಕೋದ್ ಕಷ್ಟ ಆಗುತ್ತೆ 129 ನಂಬರ್ ಇರೋದ್ರಿಂದ. ಸೊ ಒಂದ್ ನಾಲ್ಕೈದು ಎಕ್ಸಾಂಪಲ್ಗೆ ಹೇಳ ನಾನು, ನೀವ್ ಯಾರ್ ನಂಬರ್ ಇದೆ ಅಂತ ಹೇಳಿದ್ರೆ ಅವ್ರ ಕೈ ಎತ್ತೀರಾ? ಆಗ್ಬೋದಾ? ಓಕೆ, ಎಕ್ಸಾಂಪಲ್ಗೆ ಅಂತ ಒಂದು ಐದಾರು ನಂಬರ್ಸ್ ಹೇಳ್ತೀನಿ. ಯಾರ್ ನಂಬರ್ ಇದ್ರಲ್ಲಿದೆ ಅವ್ರ ಕೈ ಎತ್ಬೋದು. ಓಕೆ
ಯಾರು ಎಲಿಜಿಬಲ್ ಆಗಿದ್ದಾರೆ ಅವರ ನಂಬರ್ನೆಲ್ಲ ಈಗ ಅಲ್ಲಿ ಹೇಳ್ತಿದ್ದಾರೆ. ಅವರು ಅಲ್ಲಿ ಬಂದಿದ್ದಾರಾ ಇಲ್ವಾ, ಹಾಗೆ ನಮ್ಮ ನಂಬರ್ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಮಾಡ್ತಿದ್ದಾರೆ. ಆ ನಂಬರೆಲ್ಲ ಇಲ್ಲಿ ನಾನು ಶೇರ್ ಮಾಡೋದು ಬೇಡ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವರು ಭವ್ಯ ಮ್ಯಾಮ್ ಅಂದ್ಬಿಟ್ಟು ವರ್ಕಿಂಗಲ್ಲಿ ಸೀನಿಯರ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇವರು ಬೆಂಗಳೂರಿಂದ ಈಗ ಫಂಕ್ಷನ್ಗೋಸ್ಕರ ಅಂತ ಬಂದಿರೋದು, ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋದು ಅವರು.
ಓಕೆ, ಫೋಲ್ಡ್ ಮಾಡಿ ಬಾಕ್ಸ್ ನಿಮ್ ಮುಂದೆನೆ ಹಾಕ್ತಿರ್ತಾರೆ, ನೀವು ನೋಡ್ಕೋಬಹುದು. ಫಸ್ಟ್ ಆಫ್ ಆಲ್ ನನ್ ಪರಿಚಯನೇ ಮಾಡ್ಕೊಟ್ಟಿಲ್ಲ, ಯಾರು ಕೇಳಲೂ ಇಲ್ಲ. ನಾನು ಆಕ್ಚುಲಿ ನನ್ನ ಹೆಸರು ಬಂದು ಪೂಜಾ ಅಂತ. ನಾನು ಇದೇ Storeking ಕಂಪನಿಯಲ್ಲಿ DRM ಆಗಿ 5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಇಲ್ಲಿರೋರು ಅರ್ಧ ಜನ ನನ್ಗೆ ಗೊತ್ತಿರ್ಬೋದು. Last time first store open ಮಾಡಿದಾಗ ಎಷ್ಟು ಜನ ನನ್ನ ನೋಡಿದೀರಾ? ನೋಡಿ, ಎಷ್ಟು ಜನ ನೋಡಿದ್ರ? ಪರವಾಗಿಲ್ಲ, ನಾನು ಫೆಮಿಲಿಯರ್ ಅನ್ಕೋತೀನಿ. ಓಕೆ, ಸೊ ಸ್ಟಾರ್ಟ್ ಮಾಡೋಕ್ ಮುಂಚೆ ಯಾರಾದ್ರೂ ಸಾಂಗ್ ಹೇಳ್ತೀರಾ ಸ್ಟಾರ್ಟ್ ಮಾಡ್ಲಿಕ್ಕೆ? ಯಾರು ರೆಡಿ ಇಲ್ವಾ? ಲಾಸ್ಟ್ ಟೈಮ್ ಯಾರು ಹಾಡ್ತೀರಾ ಅಂದ್ರೆ ಒಬ್ರಿಗಿಂತ ಒಬ್ರು ಮುಂದೆ ಬಂದ್ರು. ಈ ಟೈಮ್ ಯಾಕೆ ಎಲ್ರು ಸೈಲೆಂಟ್? ಯಾರು ಹಾಡಲ್ವಾಗಿದ್ರೆ? ಯಾಕೋ ಎಲ್ರು ಡಿಸಪಾಯಿಂಟ್ ಆಗಿದ್ದಾರೆ ಅನ್ಸುತ್ತೆ.
ಸೂರ್ಯ ಜಾರಿ ಹೋದ, ಚಂದ ಮೇಲೆ ಬಂದ, ಮಗನು ಅಂತ.
ಅದ್ ತುಂಬಾ ಹೆದರ್ಕೊಂಡ್ಬಿಟ್ಟಿದೆ. ಹೆದರ್ಕೊಂಡು ಆಡಿರೋದಕ್ಕಾದ್ರೂ ನೀವು ಚಪ್ಪಾಳೆ ತಟ್ಟಿ ಅಟ್ಲೀಸ್ಟ್ ಆಡ್ತಾರೆ. ಸೊ ಎಲ್ರು ಚಪ್ಪಾಳೆ ತಟ್ಟಬೇಕು ಜೋರಾಗಿ, ಜೋರಾಗಿ ಆಡ್ಬೇಕು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ.
ನಾನ್ ಫಸ್ಟ್ ಕ್ವಶನ್ ಕೇಳ್ತೀನಿ, ಎಲ್ಲರೂ ಹಾಗೆ ಹೇಳ್ಬಾರ್ದು, ನಿಮ್ ಕೈನ ಮೇಲೆ ಹಾಕ್ಬೇಕು. ನಾನು ಅದ್ರಲ್ಲಿ ಚೂಸ್ ಮಾಡ್ತೀನಿ, ಯಾರು ಫಸ್ಟ್ ಕೈ ಎತ್ತಿದಾರ ನಾನು ಅವ್ರನ್ನ ಚೂಸ್ ಮಾಡ್ತೀನಿ. ಆಗ್ಬೋದಲ್ವಾ? ಓಕೆ, ನಾನ್ ಫಸ್ಟ್ ಕ್ವಶನ್ ಕೊಡೋಣ, ಅವ್ರಿಗೋಸ್ಕರನೇ ತಾನೇ ನಾವು ಮಾಡಿಸ್ತಿರೋದು. ಓಕೆ, ಹಿಡಿದರೆ ಹಿಡಿದಷ್ಟು, ಬಿಟ್ಟರೆ ಮನೆ ತುಂಬಾ.
ನೀನು
ಹಿಡಿದರೆ ದೀಪ. ಸೂಪರ್. ನೆಕ್ಸ್ಟ್
ದೀಪ
ಹೊರಕೆ. ಓ, ನೆಕ್ಸ್ಟ್ ಕೇಳಿಸಿಲ್ಲ. ನೀರು, ನೀರು. ನೆಕ್ಸ್ಟ್ ನೀವು ದೀಪದ ಬೆಳಕು.
ನಾನು ನೀರು ಅಂತ ಹೇಳಿದೆ.
ನೀವು ನೀರು.
ನೀರು ಅಂತ ಹೇಳಿದೆ.
ಓಕೆ, ಯಾರು ನೆಕ್ಸ್ಟ್ ಹೇಳೋರು ಇದ್ದೀರಾ? ನೆಕ್ಸ್ಟ್ ಆಕ್ಚುಲಿ ಎಲ್ಲ ಸೂಪರ್ ಆಗಿ ಆನ್ಸರ್ ಮಾಡಿದ್ರ. ಅದ್ರಲ್ಲಿ ಕರೆಕ್ಟ್ ಆನ್ಸರ್ ದೀಪ ಅಲ್ಲ, ದೀಪದ ಬೆಳಕು. ದೀಪ ಅಂದ್ರೆ ಹಣತೆ ಅಂತ ಕರಿತೀವಿ, ಹೌದಲ್ವಾ? ಸೊ ದೀಪದ ಬೆಳಕು ಕರೆಕ್ಟ್ ಆನ್ಸರ್. ಯಾರು ಫಸ್ಟ್ ಹೇಳಿದ್ದು? ಬರ್ಲಿ ಚಪ್ಪಾಳೆ. ನಿಮ್ಮ ಹೆಸರು? ಸೌಮ್ಯ ಅಂತ. ಸೌಮ್ಯ ಅಂತ. ಸೌಮ್ಯ, ಬರ್ಲಿ ಜೋರ ಚಪ್ಪಾಳೆ. ಓಕೆ, ನೆಕ್ಸ್ಟ್ ಕ್ವಶನ್ ಕೇಳಕ್ ರೆಡಿ ಇದಾ?
ಈ ಥರ ಒಂದು 3-4 ಗೇಮ್ಗಳನ್ನೆಲ್ಲ ಅರೇಂಜ್ ಮಾಡಿದರು. ಎಲ್ಲ ತುಂಬ ಚೆನ್ನಾಗಾಯಿತು. ನಾನು ಫುಲ್ ಎಲ್ಲದನ್ನು ಶೇರ್ ಮಾಡೋಕ್ಕೋದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ.
ಕಾರ್ತಿಕ್ ಅಂತೇಳಿ. ಇದು ನಮ್ಮ ಅಗ್ರಹಾರದಲ್ಲಿ ಎರಡನೇ ಸೂಪರ್ ಮಾರ್ಕೆಟ್. ಮೊದಲನೇ ಸೂಪರ್ ಮಾರ್ಕೆಟ್ ನಮ್ದು KHB ಕಾಲೋನಿಯಲ್ಲಿ ಇದೆ. ಹೋದ್ ತಿಂಗಳು ನಾವು ಇದೇ ತರ ಸೂಪರ್ ಮಾರ್ಕೆಟ್ ಅಲ್ಲಿ ಲಕ್ಕಿ ಡ್ರಾ ಕಾಂಟೆಸ್ಟ್ ನಡೆಸ್ತೀವಿ. ಅವಾಗ್ಲೂ ಬಹಳಷ್ಟು ಜನ ಬಂದು ಪ್ರೋತ್ಸಾಹಿ ಈ ಕಾಂಟೆಸ್ಟ್ ಅಲ್ಲಿ ಭಾಗವಹಿಸಿದ್ರ. ಎಲ್ರಿಗೂ ತುಂಬಾ ಧನ್ಯವಾದಗಳು. ಸೊ ಈಗ ನಾವು ಆಕ್ಚುಲಿ ಹೇಳೋದು ಬರ್ತಿರೋದೇನು ಅಂದ್ರೆ, ನಮ್ಮ ಸೂಪರ್ ಮಾರ್ಕೆಟ್ ಅಲ್ಲಿ ನಮ್ಮ ಉದ್ದೇಶ ಏನು ಆಕ್ಚುಲಿ ಈ ತರ ಸೂಪರ್ ಮಾರ್ಕೆಟ್ ಓಪನ್ ಮಾಡೋದಕ್ಕೆ ಅಂದ್ರೆ, ಮೊದಲನೇದಾಗಿ ನಮ್ಮ ಕಸ್ಟಮರ್ಗಳಿಗೆ ಉತ್ತಮವಾದ ಕ್ವಾಲಿಟಿ ಆಗಿರುವಂತಹ ಪದಾರ್ಥಗಳನ್ನ ಕೊಡೋದು, ಆಮೇಲೆ ಅವ್ರಿಗೆ ಒಂದು ಒಳ್ಳೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಕೊಡುವಂತದ್ದು, ಅವ್ರು ಇಲ್ಲಿ ಬಂದು ಎಂಜಾಯ್ ಮಾಡುವಂತದ್ದು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಆಗ್ಲಿ, ಒಂಥರ ಅವರು ಫ್ಯಾಮಿಲಿಯಾಗಿ ಟ್ರೀಟ್ ಮಾಡುವಂತದ್ದಾಗ್ಲಿ, ಇಲ್ಲಿ ಬರುವಂತ ಎಕ್ಸ್ಪೀರಿಯನ್ಸ್ ಎಂಜಾಯ್ ಮಾಡ್ಲಿ ಅನ್ನೋದಾಗ್ಲಿ. ಸೊ ಆ ರೀತಿ ನಾವು ಉದ್ದೇಶ ಇಟ್ಕೊಂಡು ಮಾಡುವಾಗ ನಮ್ಮಲ್ಲಿರುವಂತಹ ಪದಾರ್ಥಗಳು ಕೂಡ ನಿಮ್ಗೆ ಬಹಳಷ್ಟು ಉತ್ತಮ ಕ್ವಾಲಿಟಿ ಪ್ರಾಡಕ್ಟ್ಸ್ ನ ತಂದು ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ನಾವೇನ್ ಮಾಡಿದೀವಿ, ನಮ್ಮದೇ ಆಗಿರುವಂತ ಒಂದು ಬ್ರಾಂಡ್ ನ ಬಿಲ್ಡ್ ಮಾಡಿದೀವಿ, ರೈಸಾ ಅಂತ ಹೇಳ್ಬಿಟ್ಟು. ಎಷ್ಟು ಜನ ಇಲ್ಲಿ ರೈಸಾ ಸೋಪ್ ಆಲ್ರೆಡಿ ಪರ್ಚೇಸ್ ಮಾಡಿದೀರಾ? ನಮ್ಮಲ್ಲಿ ರೈಸಾ ಅಂತ ಸೋಪ್ ಇದೆಯಲ್ಲ. So very good, very good. ತುಂಬಾ ಜನ ಯೂಸ್ ಮಾಡಿದೀರಾ. ಸೊ ನೀವು ಆಲ್ರೆಡಿ ಯೂಸ್ ಮಾಡಿರ್ತೀರ, ಗೊತ್ತಿರುತ್ತೆ ನಿಮ್ಗೆ ಪ್ರಾಡಕ್ಟ್ ಕ್ವಾಲಿಟಿ ಹೇಗಿದೆ ಏನು ಅಂತೇಳಿ. ಸೊ ಇದು ಅದು ಬಂದು ಕಂಪ್ಲೀಟ್ಲಿ ನ್ಯಾಚುರಲ್ ಪ್ರಾಡಕ್ಟ್, ಯಾವುದೇ ರೀತಿ ಆರ್ಟಿಫಿಷಿಯಲ್ಸ್ ಆಗ್ಲಿ ಕೆಮಿಕಲ್ಸ್ ಆಗ್ಲಿ ಏನು ಯೂಸ್ ಮಾಡದಿರುವಂತ ಪದಾರ್ಥಗಳದು. ಓಕೆ, ಸೊ ಆ ಪದಾರ್ಥ ನಮ್ಮಲ್ಲಿ ಸ್ಟೋರ್ ಅಲ್ಲಿ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಅದನ್ನ ಪರ್ಚೇಸ್ ಮಾಡಿ, ನೀವು ಯೂಸ್ ಮಾಡಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ತಿಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಈ ರೈಸಾ ಬ್ರ್ಯಾಂಡ್ ಅಲ್ಲಿ ಸೋಪಿನ ಜೊತೆಯಲ್ಲಿ ನಮ್ಮಲ್ಲಿ 9 ತರ ಸೋಪುಗಳಿದೆ. ಆ 9 ತರ ಸೋಪ್ ಜೊತೆಯಲ್ಲಿ ಲೋಷನ್ಸ್ ಮತ್ತೆ ಹೇರ್ ಆಯಿಲ್ ನ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀರಿ. ಸೊ ನೀವು ಬಂದು ಟೆಸ್ಟ್ ಮಾಡ್ಬೋದು, ಸ್ಯಾಂಪಲ್ಸ್ ಸಿಗುತ್ತೆ ನಿಮ್ಗೆ, ಯೂಸ್ ಮಾಡಿ ನೋಡಿ, ಚೆನ್ನಾಗಿದ್ರೆ ಖಂಡಿತ ಅದನ್ನ ಪ್ರೋತ್ಸಾಹಿಸಿ. ಸೊ ನೋಡಿದಿರಲ್ವಾ, ಇದು ನಮ್ಮ ಸ್ಟೋರ್ ಅಲ್ಲಿ ಇದೆ ಅಂತೇಳಿ. ಸೊ ಎಲ್ಲರೂ ನೋಡಿರ್ತೀರಾ ಖಂಡಿತ, ಯಾಕಂದ್ರೆ ಆಲ್ರೆಡಿ ನೀವೆಲ್ಲ ನಮ್ಮಲ್ಲಿ ಶಾಪಿಂಗ್ ಮಾಡಿರೋದ್ರಿಂದ ನೀವೆಲ್ಲ ಪರ್ಚೇಸ್ ಮಾಡಿರ್ತೀರಾ. ಸೊ ಇದು.
ನಿಮ್ಮ ಹೆಸರು? ಸೌಮ್ಯ ಅಂತ. ಸೌಮ್ಯ ಅಂತ. ಆಕ್ಚುಲಿ ಫಸ್ಟ್ ಆನ್ಸರ್ ಮಾಡಿದ್ದವರೇನೆ. ಮೇಡಮ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸೂಪರ್, ಸಾರಿ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಸೂಪರ್ ಮಾರ್ಕೆಟ್ಗೆ? ನಾವು ಲಾಸ್ಟ್ ಮಂತ್ ಬರ್ತೀವಿ, ಈ ಮಂತ್. ಹೇಗೆ ಅನಿಸ್ತದೆ ನಮ್ ಸೂಪರ್ ಮಾರ್ಕೆಟ್? ಚೆನ್ನಾಗಿದೆ. ಸೂಪರ್ ಎಕ್ಸೈಟ್ಮೆಂಟ್ ಅಲ್ಲಿ ಇದೆ ಅಲ್ಲ? 2 ತಿಂಗಳಿಂದ ಬರ್ತಾ ಇರೋ, ತುಂಬಾ ಚೆನ್ನಾಗಿದೆ. ನೀವು ಬನ್ನಿ, ಶಾಪಿಂಗ್ ಮಾಡಿ, ಎಂಜಾಯ್ ಮಾಡಿ. ನಿಮ್ಮ ಅಭಿಪ್ರಾಯನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೇಡಮ್ ಬಂದಿರೋ ಗಿಫ್ಟ್ ಚಪ್ಪಾಳೆ ತಟ್ಟಬೇಕು. Thank you so much. Okay, next question ಹೇಳಿರೋ ಬರ್ಬೇಕು ಮುಂದೆ. ಚಪ್ಪಾಳೆ ಮುಖಾಂತರ ಅವ್ರನ್ನ ಪ್ರೋತ್ಸಾಹಿಸ್ಬೇಕು. Thank you so much ಮಾ. Thank you. Okay, next ಇನ್ನೊಬ್ರು ಯಾರೋ ಹೇಳಿದ್ರಲ್ಲ, ಒಬ್ರು ಹೇಳಿದ್ರು. ಸರ್, ಯಾರೋ ಹೇಳಿಲ್ವಾ? ಒಬ್ರು ಹೇಳಿದ್ರಲ್ಲ, ಯಾರೋ? ನೀವೇ ಬನ್ನಿ ಸರ್, ಲಕ್ಷ್ಮಣ್ ಸರ್ ಬನ್ನಿ. ಎಲ್ಲರೂ ಚಪ್ಪಾಳೆ ತಟ್ಟಿ, ಅಟ್ಲೀಸ್ಟ್ ಅವರಾದ್ರೂ ಎನ್ಕರೇಜ್ ಮಾಡ್ಬೇಕಲ್ವಾ ನಾವೆಲ್ಲ? Thank you so much ಮಾ.
ಕುತ್ಕೊ ಬರ್ತಾರೆ.
ಸೊ ಅವ್ರ ಹೆಸರು ಕೇಳೋಣ ಒಂದ್ ನಿಮಿಷ. ನಿಮ್ಮ ಹೆಸರು? ಸೊ ಎಷ್ಟು ದಿನದಿಂದ ಬರ್ತಾ ಇದ್ದಾರೆ ಸೂಪರ್ ಮಾರ್ಕೆಟ್?
ನಾವು ಓಪನ್
ಮೇಡಮ್ ಸ್ಟೋರ್ ಬಗ್ಗೆ ಆಗಿರ್ಲಿ, ಅವ್ರ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಒಂದ್ ಎರಡು ಮಾತಲ್ಲಿ ತಿಳಿಸ್ಕೊಡ್ತಾರೆ.
ತಿನ್ಸಕ್ಕಾಗಲ್ಲ, ತಿನ್ನು.
ದಯವಿಟ್ಟು ತಿಳಿಸ್ಕೊಡ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.
ಎಲ್ಲರೂ ತುಂಬಾ ಚೆನ್ನಾಗಿ ಇಲ್ಲಿ welcome ಮಾಡ್ತಾರೆ, ಮತ್ತೆ ಪರ್ಚೇಸ್ ಮಾಡೋದಕ್ಕೆ ಸಹಾಯನೂ ಮಾಡ್ತಾರೆ. ಮತ್ತೆ ನಮ್ಗೆ ಡೋರ್ ಡೆಲಿವರಿ ಇರೋದ್ರಿಂದ ನಮ್ಮಂತವ್ರಿಗೆ ಬಹಳ ಸುಲಭ ಆಗಿದೆ. ನನಗಂತೂ 2 ತಿಂಗಳಿಂದನೂ ನಾನು ಸಾಮಾನು ತಗೊಂಡೇ ಇಲ್ಲ, ಅವರೇ ಮನೆ ಹತ್ರ ತಂದು ಕೊಡ್ತಾರೆ. ಅದು ತುಂಬಾ ಖುಷಿ ಆಯ್ತು ನನ್ಗೆ. ಮತ್ತೆ ಈ ವಸ್ತುಗಳೆಲ್ಲವೂ ತುಂಬಾ ಚೆನ್ನಾಗಿದೆ. ನಂದು ಒಂದೇ ಒಂದು ಸಜೆಷನ್ ಏನು ಅಂದ್ರೆ, ನಾವ್ ಯಾವ್ದಾದ್ರು ವಸ್ತು ಇಲ್ಲ ಅಂತ ಅಂದಾಗ ದಯವಿಟ್ಟು ಅದನ್ನ ಮಾರ್ಕ್ ಮಾಡ್ಕೊಂಡು ನೆಕ್ಸ್ಟ್ ಬಂದಾಗ ಅದು ಇಲ್ಲ ಅಂತ ಅನ್ಬಾರ್ದು ನೀವು. ಅದನ್ನ ಮಾಡ್ಬೇಕು ಅನ್ನೋದು ನನ್ನ ಇಷ್ಟ. ಇನ್ನೂ ಉತ್ತಮವಾಗಿ ಬೆಳೀಲಿ, ಭಗವಂತ ಇನ್ನೂ ದೊಡ್ಡದಾಗಿ ಮಾಡುವಂತ ಅವಕಾಶ ನಿಮ್ಗೆ ಸಿಗ್ಲಿ ಅಂತ ನಾನು ಹಾರೈಸ್ತೀನಿ. Thank you so much.
Thank you, thank you. ನೀವೇನೋ ಸಜೆಷನ್ ಡೆಫಿನೆಟ್ಲಿ ನಾವು ಇಂಪಾರ್ಟೆಂಟ್ ಕನ್ಸಿಡರ್ ಮಾಡಿ ನಾವು ಅದನ್ನ ಫುಲ್ಫಿಲ್ ಮಾಡ್ಕೊಡ್ತೀವಿ.
ಓಕೆ, ಇವಾಗ ಲಕ್ಕಿ ಡ್ರಾ, ಇವಾಗ ನಾವು ಲಕ್ಕಿ ಡ್ರಾ ನಡೆಸ್ತೀವಿ. ಸೊ ವಿನ್ನರ್ಸ್ ಆಗಿರೋರು ವಿನ್ನರ್ಸ್, ಯಾರು ವಿನ್ ಆಗಿರಲ್ಲ ಅವ್ರ ಕಾಯಿನ್ಸ್ ಡಬಲ್ ಆಗುತ್ತೆ. ಸೊ ನೀವು ರೆಡಿ ಮಾಡ್ಕೊಳ್ಳುವಾಗ ಡಬಲ್ ರೆಡಿ ಮಾಡ್ಕೋಬಹುದು. ಅದೊಂದು ನಿಮ್ಗೆ ಪ್ಲಸ್ ಪಾಯಿಂಟ್ ಇದೆ. ಸೊ ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬಾರ್ದು ವಿನ್ ಆಗಿಲ್ಲ ಅಂತ. ಬಂದಿರೋರ್ಗೆ ಎನ್ಕರೇಜ್ ಮಾಡ್ಬೇಕು. ನೆಕ್ಸ್ಟ್ ಮಂತ್ ನಮಗೂ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ನಾವ್ ಇರ್ಬೇಕು ಅಲ್ವಾ?
ಸೊ ಟೋಟಲ್ ಇವಾಗ ಈ ಸತಿ ಈ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ 119 ಜನ ಲಕ್ಕಿ ಡ್ರಾಗೆ ಎಲಿಜಿಬಿಲಿಟಿ ಆಗಿದ್ದೀರಾ. ಸೊ ಕಂಪೇರ್ ಟು ನವೆಂಬರ್ ಗಿಂತ ಈ ಸತಿ ತುಂಬಾ ಜಾಸ್ತಿ ಜನ ಬಂದು ಎಲಿಜಿಬಲ್ ಆಗಿದ್ದೀರಾ, ಎಲ್ಲ ಖುಷಿ. ಸೊ ಬರೋ ತಿಂಗಳು ಮತ್ತೆ ಇನ್ನ ಹೆಚ್ಚು ಜನ ಪಾರ್ಟಿಸಿಪೇಟ್ ಮಾಡಿ, ಇನ್ನ ನಾವು ಹೆಚ್ಚು ಈ ಸತಿ 3 ಬಹುಮಾನ ಅನ್ಕೊಂಡಿದೀವಿ, ಬರೋ ಸತಿ ಇನ್ನ ಹೆಚ್ಚು ಬಹುಮಾನ ಕೊಡೋಣ ಅನ್ಕೊಂಡು ಪ್ಲಾನ್ ಮಾಡ್ತಾ ಇದೀರಿ. ಸೊ ದಯವಿಟ್ಟು ನೀವೆಲ್ಲ ಶಾಪಿಂಗ್ ಮಾಡಿ. ಸೊ ಈಗ ಏನಂತ ಹೇಳಿದ್ರೆ, ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ಇದೀರಲ್ವಾ? ಸೊ ನಾವು ಮೂರನೇ ಬಹುಮಾನದಿಂದ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಮೂರನೇ ಬಹುಮಾನ ಪಿಕ್ ಮಾಡ್ಸೋಣ. ಮೊದಲನೇದು ಮೂರನೇ ಬಹುಮಾನ ಪಿಕ್ ಮಾಡಿಸ್ತಾ ಇದೀನಿ. ಪಾಪ ಪಿಕ್ ಮಾಡೋ ಒಂದು. Very very good, very good. ಏನ್ ಮೇಡಮ್ ಪಾಪ ಹೆಸರು? ಅನೀಶ್. ನಾನು ಮೊಬೈಲ್ ನಂಬರ್ ಕರಿತೀನಿ, ಯಾರ್ದು ಮೊಬೈಲ್ ನಂಬರ್ ಅಂತ ಹೇಳ್ಬಿಟ್ಟು ಕೈ ಎತ್ತಿ. ಸರ್ ನಮಸ್ಕಾರ.
ನಮಸ್ಕಾರ.
ನಾವು ಇಲ್ಲಿ ಅಗ್ರಹಾರ ಸೂಪರ್ ಮಾರ್ಕೆಟ್ ಇಂದ ಕಾಲ್ ಮಾಡ್ತಾ ಇದ್ದೀರಿ, Storeking.
ಹೇಳಿ ಸರ್.
ಇವತ್ತು ಲಕ್ಕಿ ಡ್ರಾ ಕಾಂಟೆಸ್ಟ್ ಇದೆ, ಗೊತ್ತಿದೆ ನಿಮ್ಗೆ?
ಗೊತ್ತಾಯ್ತು ಸರ್, ಗೊತ್ತಾಯ್ತು. ಹೊರಗಡೆ ಇದ್ದೆ.
ಕಂಗ್ರಾಚುಲೇಷನ್ ಸರ್, ನಿಮ್ಗೆ ಮೂರನೇ ಬಹುಮಾನ ಬಂದಿದೆ.
Thanks sir.
So ನೀವೀಗ ಇಲ್ಲಿ ಇದ್ರೆ ಬಂದು ಗಿಫ್ಟ್ ನ ಕಲೆಕ್ಟ್ ಮಾಡ್ಬೋದು, ಬರ್ತೀರಾ?
ಸರ್, ನಾಳೆ ಬಂದಾರಲ್ವಾ?
ಸರ್ ಇವತ್ತು ಬಂದಿರೋ ತುಂಬಾ ಒಳ್ಳೇದಾಗಿರೋದು.
ನೋಡ್ತೀನಿ, ಬರ್ತೀನಿ, ಒಂದು 10 ನಿಮಿಷ.
ಬನ್ನಿ ಸರ್, ದಯವಿಟ್ಟು ಬನ್ನಿ. ನಾಗೇಶನ್ ಅವರು, ಸೊ ಅವರು ಮೂರನೇ ಬಹುಮಾನ ಗೆದ್ದಿದ್ದಾರೆ. ಎರಡನೇ ಬಹುಮಾನ ನೋಡೋಣ. ಒಂದು ಎತ್ಬೋದು.
ನೀರು.
ಸರ್, ನಿಮ್ಮ ನಂಬರ್, ಮೊಬೈಲ್ ನಂಬರ್, ಮೊಬೈಲ್ ಇದೆಯಾ? ಡಯಲ್ ಮಾಡಿ, ಡಯಲ್ ಮಾಡಿ ಸರ್. 96 70. ಬನ್ನಿ ಮೇಡಮ್, ಲಕ್ಷ್ಮಣ್ ಸರ್ ಬನ್ನಿ.
ಆಕ್ಚುಲಿ ಕಸ್ಟಮರ್ ಬಗ್ಗೆ ನಾನು ಒಂದು ಇಂಪಾರ್ಟೆಂಟ್, ಸ್ಟೋರ್ ಅಲ್ಲಿ ಬಂದಾಗ ಪ್ರತಿ ಕಸ್ಟಮರ್ನ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಏನಂತ ಪ್ರತಿ ಸಲ ಬಂದಾಗ್ಲೂ ನಮ್ದು ಎಷ್ಟು ಕಾಯಿನ್ ಆಗಿದೆ, ಎಷ್ಟು ಏನೋ ಡಿಸ್ಕೌಂಟ್ ಅಂತ ವಾಚ್ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಇದು
ಜನವರಿ 1ನೇ ತಾರೀಕಿಂದ ಜನವರಿ 31ನೇ ತಾರೀಕುವರೆಗೂ ಮತ್ತೆ ಲಕ್ಕಿ ಡ್ರಾ ಕಾಂಟೆಸ್ಟ್ ನ ಫೆಬ್ರವರಿ ಮತ್ತೆ ನಡೆಸ್ತೀವಿ ನಾವು. ಈ ಲಕ್ಕಿ ಡ್ರಾಗೆ ಮತ್ತೊಂದ್ಸತಿ ಹೇಳ್ತೀನಿ, ಎಲಿಜಿಬಿಲಿಟಿ ಆಗ್ಬೇಕು ಅಂದ್ರೆ ಪ್ರತಿ 100 ರೂಪಾಯಿ ನೀವು ನಮ್ಮ ಸ್ಟೋರ್ ಅಲ್ಲಿ ಪರ್ಚೇಸ್ ಮಾಡೋದಕ್ಕೆ ನಿಮಗೆ 2 ಕಾಯಿನ್ ಅಂತ ಕೊಡ್ತೀರಿ. ನೀವು 50 ಕಾಯಿನ್ ಒಂದು ತಿಂಗಳಲ್ಲಿ, ಅಂದ್ರೆ ಜನವರಿ 1ನೇ ತಾರೀಕಿಂದ ಜನವರಿ 31ನೇ ತಾರೀಕು ಒಳಗಡೆ ನಿಮ್ಮ ಹತ್ರ 50 ಕಾಯಿನ್ ಇದ್ರೆ ಅವರೆಲ್ಲರೂ ಲಕ್ಕಿ ಡ್ರಾಗೆ ಎಲಿಜಿಬಲ್ ಆಗ್ತೀರಾ. ಇದರಲ್ಲಿ ಗೆದ್ದವ್ರಿಗೆ ಬಹುಮಾನ ಸಿಗುತ್ತೆ. ಗೆಲ್ದವ್ರಿಗೆ ಏನ್ ಸರ್ ಬೆನಿಫಿಟ್ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಇರುವಂತ ಕಾಯಿನ್ ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ. ಆ ಕಾಯಿನ್ ನ ಮತ್ತೆ ನೀವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಇದೇ ಸ್ಟೋರ್ ಅಲ್ಲಿ ಡಿಸ್ಕೌಂಟ್ ಮಾಡ್ಕೊಳ್ಬಹುದು. ಅಡಿಷನಲ್ ಆಗಿ ನಿಮ್ಗೆ 50 ಕಾಯಿನ್ ಜೊತೆಲಿ 50 ಕಾಯಿನ್ ಬೋನಸ್ ಸಿಗುತ್ತೆ. ಸೊ ಯಾರಿಗಾದ್ರೂ ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ದಯವಿಟ್ಟು ನಮ್ಮನ್ನ ಬಂದು ಕೇಳಿ. ಇವೆಂಟ್ ಆದ್ಮೇಲೆ ನಾವು ಅದ್ರ ಬಗ್ಗೆ ಖಂಡಿತವಾಗ್ಲೂ ಹೇಳಿಸ್ಕೊಡ್ತೀವಿ. ಈಗ ಮೊದಲನೇ ಬಹುಮಾನನ ಸ್ಟಾರ್ಟ್ ಮಾಡೋಣ.
22.
ಮತ್ತೊಂದ್ಸತಿ ನಂಬರ್ ಹೇಳ್ತೀನಿ.
Congratulations.
ಒಂದ್ ನಿಮಿಷ.
ನಮ್ಗೆ ಕೊಡ್ತಾರಾ? ನನ್ಗೆ.
ಎಂಡಿಂಗ್ ಅಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಬರುತ್ತೆ ಯಾರ್ಯಾರು ಎಲಿಜಿಬಲ್ ಆಗಿದ್ದೀರಾ ಅಂತ ಪ್ರತಿ ಸರಿ ಶಾಪಿಂಗ್ ಬಂದಾಗ ಚೆಕ್ ಮಾಡಿಸ್ಕೊಳ್ಳಿ.
ನೋಡಿದ್ರಿ ಅಲ್ವಾ ಫಂಕ್ಷನ್ ಹೇಗಾಯಿತು ಅಂತ. ಅಲ್ಲಿ ಫಸ್ಟು ಮತ್ತು ತರ್ಡ್ ಪ್ರೈಸ್ ಬಂದವರು ಇಬ್ಬರು ಕೂಡ ಅಲ್ಲಿ ಬಂದೇ ಇರಲಿಲ್ಲ. ಅವರಿಗೆ ಕಾಲ್ ಮಾಡಿ ಬಂದು ಅವರ ಗಿಫ್ಟ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ನಾನು ಕೂಡ ನನ್ನ ಒಪಿನಿಯನ್ನ ಅಲ್ಲಿ ಹೇಳಿ ಬಂದಿದ್ದೀನಿ. ನೆಕ್ಸ್ಟ್ ಟೈಮಿಂದ ಇಲ್ಲಿ ಯಾರು ಅಟೆಂಡ್ ಮಾಡ್ತಾರೋ ಅವ್ರಿಗೆ ಮಾತ್ರ ಪ್ರೈಸ್ನ ಅನೌನ್ಸ್ ಮಾಡಿ ಅಂತ. ಓಕೆ ನೋಡೋಣ ಅಂತ ಹೇಳಿದ್ದಾರೆ. ಅಲ್ಲಿ ಬಂದಿರೋರಿಗೆ ಬೇಜಾರಾಗಬಾರ್ದು ಅಂತ ನನಗೂ ಕೂಡ ಅನ್ನಿಸ್ತು. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸುತ್ತಮುತ್ತ Storeking ಶಾಪ್ ಇದ್ದರೆ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ, ನೀವು ಕೂಡ ಈ ಥರ ಎಲ್ಲ ಲಕ್ಕಿ ಡ್ರಾನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಹಾಗೆ ಒಳ್ಳೊಳ್ಳೆ ಆಫರ್ನು ಕೂಡ ಪಡ್ಕೋಬೋದು, ಹಾಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ನು ಕೂಡ ಪಡ್ಕೋಬೋದು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.